ವೇದಿಕೆಯಲ್ಲಿ ಮೇಲೆ ಇರ್ತಕ್ಕಂಥ ನನ್ನ ಹೃದಯಕ್ಕೆ ಹತ್ರದಲ್ಲಿರ್ತಕ್ಕಂಥ ಹೃದಯವಂತರು, ಈಗ ಆಲ್ರೆಡಿ ಸ್ವಾಗತ ಭಾಷಣ ಮಾಡಿ ಆಗಿದೆ ಅದ್ಭುತವಾಗಿ. ನಾನು ಈ ಕಾರ್ಯಕ್ರಮ ಯಾಕೆ ಆರಂಭ ಮಾಡಿದ್ವಿ, ಹೇಗಾಯಿತು ಅನ್ನೋದನ್ನು ಒಂದೆರಡೇ ಮಾತಲ್ಲಿ ಹೇಳಿ ಮುಗಿಸ್ತೀನಿ. ನಾವು ಹಂಸಲೇಖ ಅವ್ರು ನನಗೆ ಬೈತಾರೆ, ಲೇ ಕಟ್ಟೆ ಹುಡುಗ ಬರ ಇಲ್ಲಿ ಅಂತ. ನಾನು ಕಟ್ಟೆ ಹುಡುಗ ಅಂದರೆ ಕಲಾಕ್ಷೇತ್ರದ ಬಳಗದಲ್ಲಿ ಬೆಳೆದು ಬಂದವರು. ನಾನು ಫಸ್ಟು ಸಿನಿಮಾ ಮಾಡೋಕ್ಕೆ ಬಣ್ಣದ ಹೆಜ್ಜೆ ಅಂತೇಳಿ ಅವ್ರ ಬಳಿ ಸಂಗೀತ ಮಾಡೋಕ್ಕೆ ಹೋದಾಗ ನಟ ಅಂತ ಒಂದು ನಾಟಕನೇ ನಾನು ಅವ್ರ ಹತ್ರ ತೊಗೊಂಡೋಗಿದ್ದೆ. ಕಥಾವಸ್ತು ರಂಗಭೂಮಿನೇ ಆಗಿತ್ತು. ಏನೋ ನಾಟಕ ಇಟ್ಕೊಂಡು ಬಂದಿದ್ಯಾ ನಾಟಕದ ಹುಡುಗ ಕಟ್ಟೆ ಅಂತ ಅಂತಲೇ ಹೇಳ್ತಿದ್ರು. ಅದ್ಭುತವಾದ ಸಂಗೀತ ಮಾಡಿಕೊಟ್ಟಿದ್ರು. ಎಲ್ಲರೂ ಕಲಾವಿದರಿಂದ ಹೋಗ್ತಾರೆ, ನೀವ್ಯಾಕ್ರಿ ನಿರ್ದೇಶಕರಿಂದ ಹೋಗ್ತಿದ್ದೀರಿ ಅಂತ ಅನೇಕರು ಕೂಡ ನನ್ನನ್ನು ಪ್ರಶ್ನೆ ಮಾಡಿದ್ದುಂಟು. ಆದರೆ ನನ್ನ ಮನಸ್ಸಿನಲ್ಲಿದ್ದಿದ್ದು, ಯಾಕೆಂತಂದರೆ ಅವರ ಮುತ್ತಿನ ಹಾರ ಸಿನಿಮಾನ ಹತ್ತು ಬಾರಿ ನೋಡಿದವರು ನನಗೆ ಇವತ್ತೂ ಕಾಡುತ್ತೆ. ಅದೊಂದು ಚಿಕ್ಕ ವಿಚಾರ ಹೇಳ್ತೀನಿ. ನಮ್ಮ ಮನೆ ಹತ್ರ ಅವ್ರದ್ದೊಂದು ಸೈಟ್ ಇದೆ, ಇಂದಿರಾನಗರ ಏಯ್ಟಿ ಫೀಟ್ ರೋಡಲ್ಲಿ. ಅದು ಇವತ್ತು ಮಾರಿದ್ರೆ ಹದಿನಾಲ್ಕು ಕೋಟಿಗೆ ಹೋಗುತ್ತೆ. ಮುತ್ತಿನ ಹಾರ ರಿಲೀಸ್ ಮಾಡೋಕ್ಕೆ ದುಡ್ಡು ಇಲ್ದಲೆ ಹತ್ತು ಲಕ್ಷಕ್ಕೆ ಮಾರಿದ್ರಂತೆ. ನಮ್ಮ ಮನೆಗೆ ಬಂದ್ಬಿಟ್ಟು, ಏ ಈ ಸೈಟ್ ನಂದು ಕಣಯ್ಯ, ಮುತ್ತಿನ ಹಾರದಿಂದ ಕಳ್ಕೊಂಬಿಟ್ಟೆ. ತಮಿಳಲ್ಲಿ ಅಮರನ್ ಅಂತ ಸಿನಿಮಾ ಬಂತು. ಆ ಸಿನಿಮಾದ ಸನ್ನಿವೇಶಗಳನ್ನ ನೋಡಿದ್ರೆ ಇಪ್ಪತ್ತೈದು ವರ್ಷಗಳ ಹಿಂದೆಯೇ ಮುತ್ತಿನ ಹಾರದಲ್ಲಿ ಸೇಮ್ ಸೀಕ್ವೆನ್ಸು, ಅದೇ ಶಾರ್ಟ್ ಡಿವೈಡರ್ ಮಾಡಿದ್ದಾರೆ, ಅದೇ ಥರದಲ್ಲಿ ಸೀಕ್ವೆನ್ಸ್ಗಳಿದೆ, ಸಂಭಾಷಣೆಗಳಿದೆ. ಇಪ್ಪತ್ತೈದು ವರ್ಷದ ಹಿಂದೆಯೇ ಮಾಡಿ ಜಾಗ ಮಾರ್ಕೊಂಡಂಥವ್ರು. ಆದರೂ ನಾನು ತುಂಬ ಜನ ಇಂಡಸ್ಟ್ರಿಯಲ್ಲಿ ಇಬ್ಬರನ್ನ ಜಾಸ್ತಿ ಪ್ರೀತಿಸ್ತೀನಿ. ಒಂದು ರಾಜೇಂದ್ರ ಸಿಂಗ್ ಬಾಬು, ಒಂದು ರವಿಚಂದ್ರನ್. ಅವರಿಬ್ಬರ ಕೈಲಿ ರಾತ್ರಿ ಏನೋ ಎರಡು ಕೋಟಿ ದುಡ್ಡು ಕೊಟ್ಬಿಟ್ರೆ ಸೈಟ್ ತೊಗೊಳ್ಳಲ್ಲ. ಬೆಳಗ್ಗೆನೇ ಎಲ್ರಿಗೂ ಫೋ ಫೋನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ, ಏಯ್ ಬೆಳಗ್ಗೆ ಸಿನಿಮಾ ಸ್ಟಾರ್ಟ್ ಮಾಡೋಣ ಬರ್ರಪ್ಪ, ದುಡ್ಡು ಬಂದ್ಬಿಟ್ಟಿದೆ ಅಂತ. ಆ ಥರದವರು. ಹಾಗಾಗಿ ತನ್ನ ಉಸಿರು, ಊಟ, ಪರಿಸರ ಎಲ್ಲವೂ ಸಿನಿಮಾ ಆಗಿರಬೇಕು ಅಂತ ಯೋಚನೆ ಮಾಡೋರು. ನಮ್ಮ ಪಿ ಶೇಷಾದ್ರಿ ಅವರು ಅರವತ್ತು ತುಂಬಿತು ಅಂತ ಒಂದು ಕಾರ್ಯಕ್ರಮ ಮಾಡಿದ್ವಿ. ಆ ಕಾರ್ಯಕ್ರಮದಲ್ಲಿ ಮಾತಾಡ್ತಾ, ಏ ಯಾರೋ ಒಂದು ಸಮಿತಿ ಮಾಡ್ಕೊಂಡು ಈ ಥರದ ಕಾರ್ಯಕ್ರಮ ಮಾಡಬಾರ್ದು, ವಾಣಿಜ್ಯ ಮಂಡಳಿ ಅಂತ ಅಂದ ತಕ್ಷಣ ನೀವೇನೋ ಒಂದು ಟೈಟ್ಲ್ ಕೊಡೋದು, ಅವ್ರಿಗೇನೋ ಒಂದು ಪೋಸ್ಟರ್ ಡಿ ಡಿಸೈನ್ ಮಾಡಿಕೊಟ್ಬಿಡೋದು, ಅಥವಾ ಸೆನ್ಸಾರ್ಗೆ ಒಂದು ಕ್ಲಿಯರೆನ್ಸ್ ಲೆಟ್ರ್ ಕೊಡೋದು ಅಷ್ಟೇ ಆಗಬಾರ್ದು. ಈ ಥರ ಸಾಧಕರನ್ನು ಗುರುತಿಸುವ ಗುರುತಿಸುವ ಕೆಲಸ ವಾಣಿಜ್ಯ ಮಂಡಳಿಗಳಿಂದ ಆಗಬೇಕು ಅಂತಕ್ಕಂಥ ಮಾತನ್ನು ಅವತ್ತು ಲಿಂಗದೇವರು ಮತ್ತು ನಮ್ಮ ಪಿ ಶೇಷಾದ್ರಿ, ಗಿರೀಶ್ ಕಾಸರವಳ್ಳಿ ಅವರೆಲ್ಲರೂ ಪ್ರಸ್ತಾಪ ಮಾಡಿದ್ರು. ಅದ್ರ ಮೇಲೆ ಚರ್ಚೆ ಮಾಡಿದ್ವಿ. ಆದರೆ ಯಾವ ಥರದ ಕಾರ್ಯಕ್ರಮ ಮಾಡಬೇಕು, ಹೇಗೆ ಮಾಡಬೇಕು ಅಂತ. ಐವತ್ತು ವರ್ಷ ತುಂಬಿದಿರತಕ್ಕಂಥ ಯಾರು ನಿರ್ದೇಶಕರಿದ್ದಾರೆ ಅಂಥವ್ರದ್ದು ಒಂದು ಕಾರ್ಯಕ್ರಮ ಮಾಡೋಣ ಅಂತ ಚರ್ಚೆ ಆಯಿತು. ಆದ ತಕ್ಷಣವೇ ನಮ್ಮ ರಾಜೇಂದ್ರ ಸಿಂಗ್ ಬಾಬು ಅವರು ಮುಂದೆ ಬಂದರು. ಐವತ್ತು ನಿಂತಿತ್ತು. ಸರಿ, ಇದು ಸುತ್ ಇದೊಂದು ಒಳ್ಳೆಯ ಅವಕಾಶ ನಮಗೆ. ಅವರ ಇವ್ರ ಬಗ್ಗೆ ಆಲ್ರೆಡಿ ತುಂಬ ಜನ ಹೇಳಿದ್ದಾರೆ, ಹೇಳ್ತಾನೆ ಇರ್ತಾರೆ. ಯಾಕೆಂದರೆ ಯಾವುದೇ ನಿರ್ದೇಶಕ ಒಂದು ಜಾನರಿನ ಸಿನಿಮಾ ಅಷ್ಟೇ ಮಾಡ್ತಾನೆ, ಎಲ್ಲ ಜಾನರಿನ ಸಿನಿಮಾ ಮಾಡೋಕ್ಕಾಗಲ್ಲ. ಯಾವುದೇ ಅವನು ಜಾನರ್ನ ಆಯ್ಕೆ ಮಾಡಿರ್ತಾನೆ, ಅದೇ ಜಾನರ್ನಲ್ಲಿ ಬೇರೆ ಕಥೆಗಳನ್ನು ಕೂಡ ತುರುಕ್ತಾನೆ ಹೊರತು ಸಂಪೂರ್ಣವಾಗಿ ಆ ಜಾನರ್ನಲ್ಲಿ ಅವರು ಹೋಗೋಕ್ಕಾಗಲ್ಲ. ಆದರೆ ಎಸ್ we are ಅವರು ಅಲ್ಲೆಲ್ಲೋ ಅಂತ ಮಾಡ್ತಾರೆ, ಬಂಧನ ಮಾಡ್ತಾರೆ, ನಾಗರಹೊಳೆ ಅಂತ ಸಿನಿಮಾ ಮಾಡ್ತಾರೆ, ಹೂವು ಹಣ್ಣು ಅಂತ ಸಿನಿಮಾ ಮಾಡ್ತಾರೆ, ಗಂಡು ಬೇರುಣ್ಣ ಅಂತ ಸಿನಿಮಾ ಮಾಡ್ತಾರೆ, ಬಂಧನ ಅಂತ ಸಿನಿಮಾ ಮಾಡ್ತಾರೆ. ಹೀಗೆ ಅದೆಲ್ಲವೂ ಮೀರಿ ಆದಮೇಲೆ ಎಲ್ಲೋ ನನಗೆ ಇನ್ನೊಂದು ಚೂರು ಬೇರೆ ಜಾನರ್ ನಾನು ಸಿನಿಮಾ ಮಾಡಿ ಸಕ್ಸಸ್ ಆಗಬೇಕು ಅಂತ ಕುರಿಗಳು ಸಹ ಸಿನಿಮಾ ಮಾಡ್ತಾರೆ. ಎಲ್ಲ ಜಾನರಿನ ಸಿನಿಮಾ ಮಾಡಿ ಗೆದ್ದು ತೋರಿಸಿದವರು, ನನ್ನ ಕೈಯಲ್ಲಿ ಗೆಲ್ಲಕ್ಕಾಗತ್ತೆ, ಎಲ್ಲ ಸಿನಿಮಾನೂ ನಾನು ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ತೋರಿಸ್ಕೊಟ್ಟ ಇಂಡಿಯಾದಲ್ಲೇ ಏಕೈಕ ವ್ಯಕ್ತಿ ಅವರು. ಬಟ್ ಈ ಥರದ ಕಾರ್ಯಕ್ರಮನೂ ಕೂಡ ಐವತ್ತು ವರ್ಷ ತುಂಬಿರ್ತಕ್ಕಂಥ ಒಬ್ಬ ನಿರ್ದೇಶಕ ಈಗಲೂ ಚಾಲ್ತಿಲಿದ್ದಾರೆ ಅಂದರೆ ಅದು S V Rajendra Singh Babu ಅವರು. ಸೊ ಇದು ಈ ದೇಶದಲ್ಲೇ ಆಗುತ್ತಿರ್ತಕ್ಕಂಥ ಮೊದಲ ಸಂಭ್ರಮ. ಅದು ನಾವು ಮಾತಾಡ್ತಾ ಎಲ್ಲೋ ಒಂದು ದಿವಸಕ್ಕೆ ಈ ಕಾರ್ಯಕ್ರಮ ಮುಗಿಬಾರ್ದು, ಮಧ್ಯಾಹ್ನ ಒಂದು ಸೇರ್ಬಿಟ್ಟು ಎಲ್ಲರೂ ಇಂಡಸ್ಟ್ರಿ ಸೇರ್ಬಿಡೋದು, ಒಂದು ಪೇಟ ಹಾಕ್ಬಿಟ್ಟು ಆಗೋಯ್ತು ಕಾರ್ಯಕ್ರಮ, ಐವತ್ತು ವರ್ಷ ಸಂಭ್ರಮ ಮಾಡಿದ್ವಿ ಅನ್ನೋ ರೀತಿ ಆಗಬಾರ್ದು. ಅದೇನೋ ಒಂದು ಬೇರೆ ಥರದೇ ಒಂದು ನಮ್ಮ ವೀರಕಪುತ್ರ ಶ್ರೀನಿವಾಸ್ ಹೇಳಿದ್ರು, ರೀ ಇದೊಂದು ಹಬ್ಬ ಆಗ್ಬೇಕ್ರಿ, ಇದು ಹಬ್ಬದ ವಾತಾವರಣ ಸೃಷ್ಟಿ ಆಗಬೇಕು, ಅದನ್ನು ಹೇಗೆ ಮಾಡೋದು ಅಂತ ಮಾತಾಡ್ತಾ ಸ್ವಾಗತ ಸಮಿತಿ ಎಲ್ಲ ಸದಸ್ಯರು ಕೂಡ ಇದಕ್ಕೆ ಸ್ಪಂದಿಸಿದ್ರು. ಮೊದಲು ನನಗೆ ಅವರೆಲ್ಲರಿಗೂ ಕೂಡ ಆಭಾರಿಯಾಗಿದ್ದೇನೆ. ಇದು ಒಂದು ಸಂಭ್ರಮ ಆಗಬೇಕು, ಮೂರು ದಿವಸ ಅಂತ ಅಂದ್ಕೊಂಡ್ವಿ, ಐದು ದಿವಸ ಆಯ್ತದು. ಐದು ದಿವಸದಲ್ಲೂ ಎಲ್ಲ ಜಾನರಿನ ಅವರು ರಾಜ್ಯ ಪ್ರಶಸ್ತಿ ಮತ್ತು ರಾಷ್ಟ್ರ ಪ್ರಶಸ್ತಿ ಪಡೆದಿರತಕ್ಕಂಥ ಸಿನಿಮಾಗಳನ್ನ ನಾವಿಲ್ಲಿ ಶೋ ಮಾಡಬೇಕು ಅಂತ ಆಯಿತು. ಆಮೇಲೆ ಆ ಸಿನಿಮಾದಲ್ಲಿ ಯಾರೆಲ್ಲ ಕಲಾವಿದರು ಬದುಕಿದ್ದಾರೆ, ಅದರ ಕತೆಗಾರರ ಮಕ್ಕಳು ಅಥವಾ ಈ ಥರ ಎಲ್ಲರೂ ಸಂಬಂಧಪಟ್ಟವರೆಲ್ಲರೂ ಕೂಡ ಆ ಪ್ರದರ್ಶನಕ್ಕೆ ಕರಿಬೇಕು ಅಂತೇಳಿ ಒಂದು ತೀರ್ಮಾನ ಆಯಿತು. ಅದರಿಂದ ಎಲ್ಲರೂ ಕೂಡ ಶ್ರಮ ಇತ್ತು. ಇವತ್ತು ನಿಮ್ಮ ಮುಂದೆ ಈ ಕಾರ್ಯಕ್ರಮ ಆರಂಭ ಆಗಿದೆ. ಇನ್ನು ಮುಂದೆ ಪ್ರತಿ ವರ್ಷ ನಮ್ಮ ವಾಣಿಜ್ಯ ಮಂಡಳಿ ಈ ಥರ ಐವತ್ತು ವರ್ಷ ತುಂಬಿರತಕ್ಕಂಥ ಎಲ್ಲ ನಿರ್ದೇಶಕರ ಒಂದು ಹಬ್ಬವನ್ನು ನಾವು ಮಾಡೋಕ್ಕೆ ಸಿದ್ಧವಾಗಿದ್ದೀವಿ. ಇನ್ನೊಂದು ವಿಚಾರ ಇಲ್ಲಿ ನಾನು ಹೇಳಲೇಬೇಕು. ಮೊದಲ ಮೀಟಿಂಗ್ನಲ್ಲೇ ಈ ಕಾರ್ಯಕ್ರಮ ಈ ರೂಪುರೇಷೆಗಳನ್ನ ರೂಪಿಸ್ಬೇಕಾದ್ರೆ ದಡಾರ ಅಂತ ಒಂದು ಧ್ವನಿ ಎದ್ದೇಳ್ತು. ನಾನು ಒಂದು ಚಿನ್ನದ ಪದಕವನ್ನು ಅವರಿಗೆ ನೀಡ್ತೇನೆ ಐದನೇ ಹೆಸರಿನಲ್ಲಿ ಅಂತೇಳಿ ಹಂಸಲೇಖ ಅವರು ಅನೌನ್ಸ್ ಮಾಡಿದ್ರು. ಇನ್ನು ಮೇಲೆ ಅದು ಇನ್ನೂ ಹೇಳಿದ್ರು, ಈ ಕಾರ್ಯಕ್ರಮ ಈ ವರ್ಷಕ್ಕೆ ನಿಲ್ಲಿಸಬೇಡ, ಪ್ರತಿ ವರ್ಷ ಮಾಡು, ಪ್ರತಿ ವರ್ಷನೂ ಒಂದು ಚಿನ್ನದ ಪದಕವನ್ನು ಅವರಿಗೆ ನಾನು ನೀಡ್ತೇನೆ, ಇದು ಒಳ್ಳೆ ಕೆಲಸ ಆಗಲಿ ಅಂತ. ರಾಕ್ಲೈನ್ ವೆಂಕಟೇಶ್ ಅವ್ರನ್ನ ಮೀಟ್ ಮಾಡಿದ್ವಿ. ಅವ್ರು ಬಾಚಿ ತಬ್ಕೊಂಬಿಟ್ರು, ನಮಗೆ ಓಡ್ಲಿಲ್ವಲ್ಲ ಎಂಥದ್ದೊಂದು ಕಲ್ಪನೆ, ಎಂಥ ಕಾರ್ಯಕ್ರಮ ಮಾಡ್ತಿದೀಯಾ ನೀನು, ಇಂಥ ಕಾರ್ಯಕ್ರಮ ಮಾಡ್ತಿರೋದು ನಿರಂತರವಾಗಿ ನಾನು ನಿನ್ನ ಜೊತೆ ಇರ್ತೀನಿ. ನಮಸ್ಕಾರ ಅಣ್ಣ, ದಯವಿಟ್ಟು ನಿಮ್ಮ ಸಹಕಾರ ಹೀಗೆ ಇರಲಿ. ಇನ್ಮೇಲೆ ಪ್ರತಿ ವರ್ಷ ಈ ಥರದ ಕಾರ್ಯಕ್ರಮಗಳು ಮಾಡೋಣ. ಎಲ್ಲ ಸಾಧಕರನ್ನ ನೆನೆಸುವ ಕೆಲಸ ಆಗಲಿ, ಅವರ ಸಾಧನೆ ಜನಕ್ಕಿಗೆ ಆಲ್ರೆಡಿ ತಲುಪಿರುತ್ತೆ, ಮತ್ತೆ ನೆನಪಿಸುವ ಕೆಲಸ ಆಗಬೇಕು ಅಂತ ಹೇಳಿ ನಾವೆಲ್ಲರೂ ಸೇರಿ ಒಟ್ಟಾಗಿ ಕೆಲಸ ಮಾಡೋಣ. ನಮಸ್ಕಾರ. ಕಾಲಾವಕಾಶ ಕಡಿಮೆ ಇದೆ, ಅವ್ರು ಮುಂಚೆನೇ ಬರದೇ ಕೊಟ್ಬಿಟ್ಟಿದ್ರು, ಐದು ನಿಮಿಷ ಮಾತಾಡಿ, ಎರಡು ನಿಮಿಷ ಮಾತಾಡಿ ಅಂತ. ಕ್ಷಮೆ ಇರಲಿ. ನಮಸ್ಕಾರ. ಬಂದಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಆಭಾರಿಯಾಗಿದ್ದೇನೆ, ಅಭಿನಂದಿಸ್ತೇನೆ. Thank you.